ಒಗ್ಯಾನ ಒಣಗ್ಯಾವ, ಏ ಒಣಗ್ಯಾವ, ಬಡ ಬಡ ಮಡಿಚಿ ಒಳಗೆ. ಏನ ಈ ಗುಬ್ಬಿ ಸಮಾಧಾನ ಸಾಕಾಗಿ ಹೋಗೈತಿ ನೋಡ್, ಬರೇ ಹೇಳ್ತಾವ ಅರ್ಮಿ ಮ್ಯಾಗ.
ಏನ್ ಮಾಡ್ತಿದ್ದೆ ಪಾರಿ?
ಏನ ಬಸ್ನಿಗ್ಗಿ ಹಂಗ ಬಡಿದ ನಾ ಯಾರ್ ಮತ್ತ ಎದಿ ಸಾಳತ್ಲ ಒಮ್ಗಿಲ್ಲ ಏನ ನಿನ್ನ?
ಬಡದ್ರ ಅಂಜುದನ ಹಂಗ? ಅಯ್ಯ, ಹಂಗ ಹೆಂಗ್ ಸಾಲತ್ತ? ದಿನ ಹಾದ್ ಹೋಗ ನಟ್ ಕುಣ ಹಿಡಿಯಂಗಿಲ್ಲ.
ಹಂಗಲ್ಲ, ಬಂದ್ ಹಿಂದ್ ನಿಂತ ಒದರ ನೋಡ್ತೀನಿ, ಗೊಬ್ಬರ ಹಿಂದ್ ಬಂದ್ ಬಡದ್ರ ಅಂಜಂಗಿಲ್ಲ ನಮ್ಗಿಲ್ಲ.
ಏ ಪಾರಿ, ನಾ ಏನ್ ಗಂಡಸ ಅಟ್ಯಾಕ್ ತನಕನ ಜಿಗಿಬೇಕು?
ಬಡ್ದದ್ ಹೆಂಗ್ ಸಾಗಣ್ಸತ್ ನನಗ್ ಗೊತ್ತಿರ್ತೈತನ? ಅಲ್ಲ, ಬಸ್ನಿಂಗಿನ ಬಂದ್ ಬಡ್ದಾಳ ಅಂತ ಹೇಳಿ ನನಗೆ ಕನಸು ಬಿದ್ದಿರ್ತೈತ. ಅಲ್ಲ, ಈ ಕಡೆ ಹೊಂಟಿ
ಮನ್ಯಾಗ ಟೈಮ್ ಪಾಸ್ ಆಗತ್ತಾಗಿತ್ತು, ಅಂಗಡಿ ಕಡೆ ಹೋಗ್ಬೇಕಂತ ಬಂದೇನಿ. ನೀ ಒಳ್ಳೆ ಇಟ್ಟ ಅವಸರ್ಲೆ ಅರ್ಬಿ ಜೋಡ್ಸಾಕತ್ತಿಲ್ಲ.
ಒಂದ್ ಹರ್ಯಾಗ ಹೊಲಕ್ ಹೋಗ್ಯಾರ, ಕಬ್ಬ ಕಡ್ಯಾಕ ಆಳ್ಗಳು ಬಂದಾವ. ಸಾಲಿ ಹುಡುಗರ್ನ ಅವ್ರು ನೋಡ್ರಿ ತಯಾರ್ ಮಾಡಿ ಕಳಿಸ್ಕೊಡ್ದಾವ ಇಪ್ಪತ್ತಾತ, ಇನ್ನ ಬುತ್ತಿ ತಗೊಂಡ್ ಹೋಗ್ಬೇಕು.
ಗಂಡ ಹೆಂಡತಿ ಬಾಳ ದುಡ್ಯಾರವ, ಕುಂಡ್ರ ಇವ ಕುಂಡ್ರ, ಬರೇ ದಗ ದಗದತ್ತ ಬಡ್ಕೋತೀರಿ ಇಬ್ರು ಗಂಡ ಹೆಂಡತಿ. ಒಂದಿನಾರ ಈ ಸಲ ತಗೋರಿ.
ಅಲ್ಲವ, ನೀ ಏನ ಆರಾಮ್ ಮನ್ಯಾಗಿರ್ತಿ, ನಮ್ದ್ ಹೊಲ ಐತಿ, ಮತ್ ದುಡಿಲ್ದಾಗ ಬರ್ತೈತೆ ಪಗಾರ? ಆ ಆರಾಮ್ ಕುಂಡಿರ್ತಿ ರಾಣಿಗತೆ, ನಿನ್ ಗಂಡ ತಾನ್ ದುಡ್ದು ಹಾಕ್ತಾನ.
ದುಡ್ದ ದುಡ್ದಾಗ ಬರೋದ್ ಕರೆ, ಮನುಷ್ಯ ಈಶ್ವರನ್ ತಗೊಳ್ದ ಯಾವಾಗ?
ನಾವ್ ದುಡ್ದಾಗ ನಮ್ ಹೊಲ
ಬರೇ ದುಡಿ ದುಡಿದ್ ಅಂದ್ರ ಎಷ್ಟೋ ತರ ಬಡ್ಕೋತೀರಿ. ಕೂತ್ ಒಂದ್ ನಾಲ್ಕು ಮಾತಾಡ್ ಕುಂಡ್ರ.
ಅದೇನೋ ಅತ್ತಾರ, ಕೈ ಕೆಸರಾದ್ರ ಬಾಯಿ ಮೊಸರತ್, ಗೊತ್ತೈತಿಲ್ಲ ಅದ್ ನಿನಗ?
ಹಾ, ಗೊತ್ತೈತೆ ನನಗೂ.
ಕುಂದ್ರವ, ಏನ್ ತಗದ?
ಏನ್ ಕುಂಟ್ರವ, ನಾನು ಒಟ್ಟ ಟೈಮ್ ಪಾಸ್ ಆಗತ್ ಮನ್ಯಾಗನು, ಅದಕ್ಕ ಏನ್ ಮಾಡಾಕತ್ತಿ ಅವತ್ತು ಬಂದೀನಿ.
ಹ್ಮ್ ಏನ್ ಮಾಡ್ಲಿ ಬಿಡವ, ಇದ ಮನ್ಯಾನ್ ತಗದಲ್ಲ, ಮಕ್ಕಳನ್ ಕಳ್ಸೋದು, ಗಂಡಗ್ ಬುತ್ತಿ ಒಯ್ದು, ಇದನ್ ಬಿಟ್ರ ಮತ್ತೊಂದ್ ತಗದಿರ್ತೈತೆ ನಮಗ, ಮತ್ತೊಂದ್ ತಗದ ಇಲ್ಲ.
ಹ್ಮ್, ಎಲ್ಲಿದು? ಹೌದ್ ನೋಡುವ.
ಬರ್ರಿ, ಬೇಡ ಬೇಡ ನಡ್ರಿ.
ಏನ್ ಬರ್ತಾರ ಬಡ ಬಡ ಬಾ ಬಾ ಅನ್ನಾಗ್ತಿದಿ. ಒಂದ್ ಕಿಲೋಮೀಟರ್ ನಡ್ಕೋತ ಬಂದ್ರಿ ಇನ್ನ ಊರ ಬರುವತ್ತ. ಈ ಊರಿಗೆ ಒಂದ್ ಬಸ್ ಅರ್ದಾವಲ,
ಅದಾವ್ರಿ ಬಸ್, ಅದ್ರ ಟೈಮಿಂಗ್ ಮೇಲ್ದಾವ್ರಿ ಬಸ್.
ಎಂತ ಟೈಮಿಂಗ್ ಮತ್ತ ಟೈಮಿಂಗ್ ಗೊತ್ತ ನೋಡಿರ ಕುಡ್ಬೇಕಲ್ಲ ಬಸ್ಸಿಗೆ ನೀ.
ಮತ್ ನೀವ್ ಏಳ್ ಏಳ್ ಅಂದ್ರ ಮನ್ಯಾಗ ತಡ ಮಾಡ್ರಿ, ನಾ ಏನ್ ಮಾಡಕಿರಿ?
ನಾ ಅಂಗಡಿಗೆ ಹೋಗಿ ಬರ್ತೇನಗಪ್ಪ.
ಅಂಗಡಿಗೆ ಹೋಗವ್ರು ನೀ ಅಂಗಡಿಗೆ ಎದಕ್ ಹೊಂಟಿ ಅನ್ನೋದು ಗೊತ್ತಾಯ್ತವ ನನಗ. ಇಮಲ್ ತರಾಕ ಹೊಂಟಿಲ್ಲ ನೀ ಇಮಲ.
ನಾ ಇಮಲ್ ತಿತ್ತನು ಹೊಡಿಯಂದ ಇನ್ನೊಂದು ಬಾಯಿ ಮ್ಯಾಗ ನಿತ್ತ ಬಾಯಿ ಮಾಡಿ ಇಮಲ್ ತಿತ್ತಾನತ್ ಬಾಯಿ ಮಾಡತ್ತಿದ್. ಇಮಲ್ ಅದ್ ತಿನ್ನುದಿಲ್ಲ ನಾ. ಇಮಲ್ ತಿಂದದ್ ನೀ ಯಾಗ ನೋಡಿದಿ?
ಆ ಇಮಲ್ ತಿನ್ನೋದ್ ನನಗೇನ್ ಗೊತ್ತಿಲ್ಲನ? ಗೊತ್ತಿಲ್ದಾರ್ಗತೆ ನಾಟಕ ಮಾಡತ್ತಿದ್ದಿಲ್ಲ ಯಾಕ? ಆ ಊಟ ಮಾಡಿ ಹೊರಗ್ ಹೋಗಿ ಇಮಲ್ ತಿಂದ ಬಾಯ್ ತಳ್ಕೊಂಡ್ ಬಂದ್ ಮಣ್ಕೋತಿ. ಅಟ್ಟ ನನ್ಗೇನ್ ಗುರ್ತ ಹತ್ತಂಗಿಲ್ಲ ಅಂತ ಮಾಡಿ ಏನ? ತುಡ್ಗಿಲೆ ತಿನ್ನಾಕತಿ ನಿನ್ನ ನಿನ್ನ
ಏನ್ ಜಿಗಿದಾಡ ಮಾತಾಡಕ್ತಿದಿ? ತವ್ರ ಮನಿ ಬಂದತ್ತೆ ಜಿಗಿದಾಡತ್ತಿದ ಮಗಳ ಹೆಡ್ಕ ಮುರ್ತೀನಿ ಹೆಡ್ಕ. ತವ್ರ ಮನಿ ಇರ್ಲಿ ನಿಮ್ಮ ಅಪ್ಪನ ಮನಿ ಇರ್ಲಿ, ನಾ ಏನ್ ಅಂಜು ಮಗ ಅಲ್ಲ. ಇಮಲ್ ತಿನ್ನೋದಿಲ್ಲ ಗೊತ್ತಿದ್ರ ಮಸ್ತ್ ಹೋಗಿ ತಿಂದ್ ಬರ್ತಾನ ಸುಮ್ಮನೆ ಇರ್ಲ.
ತಿನ್ಬೇಡ ಅಂತ ಹೇಳಾಕತೇನಿ.
ಯಾಕ
ಮನ್ಯಾಗ ಅಣ್ಣ ಇರ್ತಾನ, ಅಣ್ಣಗ ಏನ್ ಹೇಳೇನ್ ಗೊತ್ತೈತೇನ? ಏನು ತಿನ್ನಂಗಿಲ್ಲ, ಕುಡಿಯಂಗಿಲ್ಲ, ಸೇದಂಗಿಲ್ಲ ಅಂತ ಹೇಳೇನಿ.
ನಿಮ್ಮ ಅಣ್ಣ ಗಂಜಿನ ಚಟ ಮಾಡ್ದು ಬಿಡ್ಲೇನ? ಬಿಡಂಗಿಲ್ಲ, ಯಾರ ಮಾತು ಕೇಳಂಗಿಲ್ಲ ಮಗ ನೀನ.
ಏನ್ ಹಾಳ್ ಬಾಯಿ ಬೀಳದ್ ಬರ್ತಿ, ಬರೋ ಹೋಗ್ ಲಗುಟ್ ಬಾ ಮನಿಗೆ.
ಮಾಲಕ್ರ ಒಂದೆರಡು ಇಮಲ್ ಕೊಡ್ರಿ.
ತೋರಿ ಚಿಲ್ಲರ್ ತೋರಿ ಇದನ್ನ.
ದೊಡ್ಡ ಹೆಂಗಸರ್ ಕಿರಿಕಿರಿ ಅವನು ಅವನು ಇಮಲ್ ತಿನ್ಬೇಕಾದ್ಲಿ ಎಷ್ಟು ಜಿಗ್ರಾಗ್ಯಾಳ ಅವ್ನು ಹೇಗ್ ತವ್ರ ಮನಿ ಇವ್ರ ಅಂತೆ ಮಾತಾಡ್ಲಿಕ್ಕೆ ಮಗಳಿಗೆ ಮಾತಾಡ್ಲಿ.
ನಮ್ಮ ಅಣ್ಣಗೊಟ್ಟು ಕಿಮ್ಮತ್ ಕೊಡಂದ್ರ ಅದಕ್ಕೇನ್ ಗೊತ್ತೈತಿ, ಮರ್ಯಾದಿಲ್ಲ ಮಾನಿಲ್ಲ, ಒಟ್ಟು ಎಲ್ಲ ತೆಲಿಗೆ ಸುತ್ತಿ ನಿಂತೈತಿ ನೋಡು.
ಅಲ್ಲ ಮರ್ಯಾದಿಸ್ಲಿಕ್ಕೆ ಆ ಏನು ಗೊತ್ತಿಲ್ದಂಗ ಬಳ್ಳಿ ಹೆಂಗ್ ಮಾಡ್ತಿ ನೋಡು.
ಹೌದ್ ಬಿಡು.
ಇಲ್ಲೇ ಕೂತದಿ ಮಾತಾಡ್ಸಲ್ದ ಹೊಂಟಾಳ ಬಿದ್ರಿ ಹಳೆ ಬಿದ್ರಿ.
ಹ್ಞೂ ಗಪ್ಪ ಹೋತ್ ನೋಡ್ ಮಾತಾಡ್ಸ ಮಂದಿನ ಮಕ್ಕಳ ಅದು ಬೇಕಾಗೈತಿಲ್ಲ ಯಾಂಬಲ್ಲಿ ಇದಕ್ಕೆ.
ಹ್ಞೂ ಅದಕ್ಕೆಲ್ಲಿ ಬೇಕು ತನ್ನ ಸ್ವರ್ನ್ಯಾಗ ಇರ್ತೈತೆ, ತಂದ ಸ್ವರ್ಣಿ ತಂದ ಒಂದ ಮಾಡ್ಕೋತೈತೆ. ಅದಕ್ಕೆ ಬುದ್ಧಿ ಯಾಕಲ್ಲ ಎಲ್ಲೈತೆ ಅದು. ಇಲ್ಲ ಹಿರಿಯಾರ ಅಟ್ ಕೂತಾರು ಆಕುಗಳು ಕೂತಾರ ಮಾತಾಡ್ಸ್ಬೇಕು ನೋಡು. ಕಬರ್ ಐತೇನೆ ಅದಕ್ಕೆ ಕಬ್ರಿಗೇಡಿ ಹಳೆ ಕಬ್ರಿಗೇಡಿ ಗಪ್ಪ ಹೋತ್ ನೋಡು.
ಗಪ್ಪ ಗಪ್ಪ ಹೋತ್ ನೋಡು.
ಹಾ ಮಾತಾಡ್ಸ್ಲಿಕ್ಕೆ ನಾನು ಮೂತು ಉದುರ್ತಾವನ? ಆ ಹೊಲಸಿನ ತಾಟ್ ಕೇಶಂದ
ಏನ್ರ ಏನ್ ಏನ್ರ ಏನ್ ಮಾಡತ್ತೀರಿ ಅಂದ್ರ ಮಾತಾ ಮುಗ್ದು ಹೋಕಿತ್ತಿಲ್ಲ.
ಮಾತಾ ಮುಗಿತಿತ್ಲ.
ಹ್ಮ್ ಕರೆದ್ ಮಾತಾಡ್ಸಿ ಮಾತ ಒಂದ್ ಸರಿ ನೀರ್ ಕೊಡ್ತಿದ್ವಿ.
ಪಿರುಕು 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 ಪಿರುಕ ಯಾಕೆ ಐತಿ ತಗೊಂಡ್ ಹೊಂಟ ಬಸ್ನಿಂಗ್ ಹಳೆ ಬಸ್ನಿಂಗ್ ಹೋತಾಕ್ ಬಿಡ.
ಹ್ಮ್ ಹೋಗತ್ತೆ ಹೋಗತ್ತಾಕ ಬಿಡ.
ಅದ್ರದ್ದು ಯಾಕೆ ನನಗ್ ಬೇಕು ಹೌದಿಲ್ಲ?
ಹೌದು. ಹಾ
ಅಲ್ಲ ಮದುವೆ ಹಾಕಿತ್ತ ಮೊದಲು ಇವ ಹಂಗ ಯಾಕ ಹಿಂಗ ಯಾಕ ಅಂತೇಳಿ ಬಂದು ನಾನು ಮನಿ ಬಿಟ್ಟು ಹೋಗ್ಕಿದ್ದಿಲ್ಲ.
ಹ್ಮ್
ಊಟ ಸದ ಮನ್ಯಾಗ ಮಾಡ್ತಿತ್ತು. ಈಗ ಮುಂದ ಕೂತದಿವ್ ಕಲ್ಲಿನ ಗತೆ ಹಂಗ ಹೊಂಟೈತಿ. ಆ
ಮಾತಾಡ್ಸ್ಲ ನಡ್ದಾಳ ಹೋಗೋಳ್ಯಾಕ ಬಿಡು. ಹಾಕಿದಾರ ನಮಗೇನು ಕೊಳೆ ಮ್ಯಾಗ ನಿಂತೈತಿ.
ಏನ್ ಅರ್ಗಾನ್ಸೈತಿ ಹಾಕಿದಿಂದ ಬಂದ್ರ ನಮ್ಮದ ಒಂದ್ ಸಿಂಗಲ್ ಚಾ ಮತ್ ಸಾಕ್ರ ಖರ್ಚು ಹೋಗತ್ತಾಕ ತಂದ.
ಹಾ ನೋಡ್ದ. ಹ್ಮ್ ಹೋಗತ್ತಾಕ ಅದ ನಮ್ಮ ಮನ್ಯಾಗ ಉಳಿತೈತಿ.
ಹ್ಮ್
ಅಲ್ಲ ತಂಗಿ, ಮಾನಿಲ್ಲ ಮರಾದಿಲ್ಲ ತಾಳ ನಮಗ ಅಂದ ಅಂದಳ ನೋಡಿಕಿ.
ಆ ನಮಗಂತ ಹೋದ್ಲನಕಿ.
ಹ್ಮ್
ಅಲ್ಲ ಮದುಕಿತ ಮೊದಲು ಅಗರಿ ಜಂಪರ್ ಹಾಕೋತಿಳ. ಆಗ ಬಂದ ಅವ್ ಬಂದಾನ ಇವ್ ಬಂದಾನ ಅಂತ ಕೇಳ್ತಿದ್ರು ಕೇಳ್ತಿದ್ರು.
ಹಾ
ಆಗ ಬಂದಕ್ಕಿ ಮತ್ ಈಗ ನೋಡು ಗೊರತ್ ಗಂಗೋಣಂಗ ಈಗ ಪಿರಿ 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 ಹೊಂಟಾಳ. ಹಾ ಈಕಿದೆ ನನಗ್ ಗೊತ್ತಿಲ್ಲತೇನ.
ನೋಡುವ ಆಕಿನ
ಅದನ್ನೆಲ್ಲ ತೆಗದ್ರ ರಾಡ್ ಹೊಂಟತತಿ ಸುಮ್ ಇರುವತ್ತಾಕತ್ತೇಳಿ ನಾನ ಬಿಟ್ಟನಿ.
ಇರ್ಲಿಲ್ಲ ಎಲ್ಲಿರತ್ತ. ಹ್ಮ್
ನೋಡಿಲಿ ಇಟ್ಟು ಅವಸರ್ಲೆ ಬಂದಾಳ ಅಂದ್ರ ಈಕೆ ಅವನ ನೋಡಾಕ್ ಬಂದಾಳಿ.
ಯವ್ವ ಇಲ್ಲಿ ಯಾರೋ ಕೂತಾರ ಗಪ್ಪ ಯವ್ವ.
ಎಲ್ದಾರ
ಅಲ್ಲಿ ನೋಡ, ಅಲ್ಲಿ ತಿರುಗಿ ಒಂದಿಟ್ಟ
ಯಾರೋ ತಮ್ಮ ನೀ ಇಲ್ಲಿ ಯಾಕೆ ಕೂತಾದಿ? ಏನ್ ಬೇಕಾಗೈತೆ?
ಏನಿಲ್ರಿ ಒಂದಿಟ ಕುಡಿಯಾಕ ನೀರ್ ಬೇಕಾಯ್ದೋಳ್ರಿ ಅಕ್ಕ.
ನೀರ್ ಬೇಕಾ ತಮ್ಮ? ಏ ತಂಗಿ ಹೋಗ್ ಒಂದ್ ನೀರ್ ತರಕ ಯಾಕ ಬಡಗ್ನ ಓಡ.
ಹೋಗ್ಕನ್ ಗಪ್ಪ ತಗೊಂಡ್ ಬರ್ತಾನ.
ಎಲ್ಲಿ ಹೋದ ಇವ? ಏಯ್ ನೀರ್ ತರದ ಬರ ನೀನು ಬಾ. ನೀರ್ ಕೇಳಿ ಮತ್ತೆ ಎದ್ದು ಹೋಗ್ಯಾತ ನೋಡಿದ ಹುಡುಗ
ಅಯ್ಯ ನೀರ್ ತಗೊಂಬಾತಂತ ಹೇಳಿದ್ ಹಂಗ ಹೋದಾನ ಕುಡಿಯಲ್ದ ನೀರು.
ಹಂಗ ಹೋಗ್ಯಾನ ಬಾ ಕುಂಡ್ರು ಹೋಗೋಲ್ಯಾಕ.
ಹೋಗಲ್ ಯಾಕ ಬಿಡ ಅವನೇ ನಮಗ.
ಆ ಹೋಗೋಲ್ಯಾಕ ಬಿಡ ಕಡೆ. ಈ ಪಾಪ ನೀರಡ್ಸೈತ ನೀರ್ ತರ ಹೋಗತ್ ನಾ ಕಳ್ಸೇನಿ ಮತ್ತೆ ಎದ್ದು ಹೋಗ್ಯಾನ.
ಹ್ಮ್
ಹೋಗೋಲ್ಯಾಕ ಬಿಡು.
ಹೋಗಲ್ ಯಾಕ.
ಅಲ್ಲ ಎಷ್ಟು ಚೀಸ್ ಮಾಡಿ ನೋಡಕಿ ಬಿದ್ರಿ ಹಳೆ ಬಿದ್ರಿ ಪಕ್ಕ ಆಗ್ಯಾಳ ಕೊಟ್ಟ.
ಹ್ಮ್ ಹೆಂಗ್ ಬೀದಳು ನೋಡು. ಹಾ ಆಕಿನ್ ಹಿಂಗ ಬಿಡುದ್ ಬೇಡ, ಗಪ್ಪ ಆದಿವತ್ ತಿಳಿನಿ ದಿನ ಬೇಕೋದ್ ಅಡ್ಡಾಡ್ತಾಳ ಆಕಿ ನಮ್ಮನ್ನ.
ಹಾ ಹ್ಮ್ ದಿನ ಬೇಕು ಅಂದ್ರ ಬೇಕೋತ ಅಡ್ಡಾಡ್ತಾಳು.
ಹಾ ಹಾ
ಅಡ್ಡಾಡ್ಲಿಕ್ಕ ನಾ ಜುಪ್ರಿ ನಾ ಬೋಸ್ತನ, ನಾನ್ ಜೋಡಿ ಮಾತಾಡ್ಲಿಕ್ಕೆ ಹೋತನ ಆಕಿನ ಬಿಡಂಗ ಇಲ್ಲ.
ಒಟ್ಟ ಆಕಿ
ಹ್ಮ್
ಇನ್ನ ಮೇಲ್ಯಾರ ಭೇದ ತಿಳಿ ಇಲ್ಲಿ ರೋಡ್ ಮೇಲೆ ಉಳಿಸ್ಯಾಡ್ ಗಾಮ ಕಟ್ಟಿನ ಆಕೆ ನಮ್ಮ ನೆನಪು ತೆಗೆಲ್ದಂಗ ಮಾಡೋಣ ಆಕಿನ.
ಅದ್ರ ಜೋಡಿ ನಮ್ದೇ ಹತ್ರ ಮಾತಾ ನೀನ ಕೆಸರಾಗ ಕಲ್ ಹೋಗೋದ್ ಮೇಯೆಲ್ಲ ಸಿಡಿಸ್ಕೋದು ಹೊಲಸಿನ ತಂದು ಹೋಗತ್ತಾಕ ಹೋಗಕ ನಡಿ.
ಹಾ.
ಓ ತಂಗಿ, ಈಗ ಬಂದೇನುವಾ?
ಹ್ಞೂ ಅಣ್ಣ, ಈಗ ಬನ್ನಿ.
ಮತ್ತೇನವ್ವ, ನಿನ್ನ ಗಂಡ ಬಂದಿಲ್ಲ?
ಬಂದಾನ ಅಲ್ಲಿ ಹಿಂದದಾನ, ಅವನು ಬರಾತಾನ.
ಹಿಂದದನ?
ಹ್ಮ್,
ಹಂಗಾದ್ರ ಬಾ, ಒಳಗ್ ಬಾ.
ಆರಾಮದಿಲ್ಲ ಅಣ್ಣ?
ಹಾ, ಆರಾಮದನಿವ, ನೀ ಆರಾಮದಿಲ್ಲ?
ಇದು ನನ್ನ ಹೆಂಡತಿ ಇದು ಹಿಂಗೈತೆ ತಿಳ್ಕೊಂಡಿದ್ದಿಲ್ಲ. ಈಕೆ ನೀ ಊರಾಗ ಬಿಡುದು ಬೇಡ. ಹೆಂಗ ಬಂದಾಳ ಹಂಗ ಕಚ್ಚಿಲ್ ತಗೊಂಡ್ ಬೆನ್ ಹತ್ಲಿನ. ಏ ಏನ್ ಮಾಡಾಕ್ತಿದ್ದಿ ಒಳಗೆ? ಎದ್ದು ಬಾಯ್ಲಿ ಹೊರಗ.
ಏ ಯಾಕೆ ಹೋಪವನೇ ಹಂಗೆ ಕುದ್ರಾಯ್ತದಿ? ಯಾಕೆ, ಏನಾಗೈತಿ? ಹಾ, ಬಾಲ ಒಳಗ.
ನಿನ್ನ ಮನಿ ಒಳಗ್ ಬರುವ ಅವಶ್ಯಕತೆ ಇಲ್ಲ, ಸುಮ್ಮ ನಿಮ್ ತಂಗಿನ ಹೊರಗೆ ಹಚ್ಕೊಡ.
ಅಲ್ಲೋ ಪವನೆ, ಬರುದ ಈಗ ಬಂದ ಒಳಗ್ ಕಾಲ್ ಹಾಕ್ಯಾಳ. ಮತ್ ನೀ ಬಂದದಿ, ನೀ ಬಂದ ಕೇರಿದ ಅಕಾಡಿದ ಬಾ ಹೊರಗ ತೇಳಿ ಗಂಟೆ ಬಿದ್ದದಿಲ್ಲ. ಹಂಗ್ಯಾಕ್ ಮಾಡ್ತೀರಿ? ಬಂದಾರಿ ಒಳಗ್ ಬರ್ರಿ.
ಬರಂಗಿಲ್ಲ. ನಿನ್ನಂತ ದರಿದ್ರ ನನ್ನ ಮನ್ಯಾಗ ಕಾಲಿಡಾಕ ಕಣ್ಣ ಲಜ್ಗಟ್ಟಿಲ್ವೋ. ಸುಮ್ಮ ಸರಳ ನಿಮ್ ತಂಗಿನ ನೀನ ಕಳಿಸ್ತೀವ. ಏ ನಾನ ಚೆನ್ನಿನ ಮೇಲೆ ಕೈ ಹಿಡ್ದು ಎಳ್ಕೊಂಡ್ ಬರ್ಲಿವ? ಹೋಗ ಬಾತಿಲ್ ಒಳಗ. ಆಗ ಕೆಸಾನೆ ಹೋಗ.
ಅಲ್ಲೋ, ನಮ್ಮ ತಂಗಿ ಒಂದ್ ಅಡ್ಕಿ ಹೋಳ ತಿನ್ನಂಗಿಲ್ಲ ಅಂತ ಹೇಳಿ ನೀ ಏನ್ ಒಳ್ಳೆ ಹಿಮಾಲ ಅಳಗಾಡ್ಸ್ಕೊತ ಕೂತದಿ? ಏನ್ ದಾರು ಕುಡ್ದು ಬಂದಿ ಏನ? ಆ ಕಡೆ ಒಳ್ಳೆ ಮಣ್ಗಂಡ್ ರಾಂಗ್ ಆಗಿ ಬಂದದಿಲ್ಲ. ಹೆಂಗೋ ಒಂದಿಟ್ ಲೆಕ್ಕರಿ ಐತಿಲ್ಲೋ? ಪವನ್ಯಾರ ಮಂದಿಗೆ ಬಂದಾರಿ ಅಂದ್ರ ಕಿಮ್ಮತ್ ಕೊಡ್ಬೇಕು ಒಂದಿಟ್ಟು ಪವನ್ಯಾರಿಗೆ. ಬಾ ಒಳಗ. ಬಂದ ಆ ಕಾಡಿದ ಒಟ್ಟ ಕುದುರೆ ಏರಿ ಬರಿಂದ ಬಿಡ್ತಿರ್ಲ ಒಟ್ಟ.
ಕಿಮ್ಮತ್ತ? ಏ ಎದ್ರ ಕಿಮ್ಮತ್ತು? ಕಿಮ್ಮತ್ರ ಅದ್ರ ಕಿಮ್ಮತ್ರ ಗೊತ್ತೈತೆ ನಿನಗ? ಕಿಮ್ಮತ್ತಿನ ಬಗ್ಗೆ ಮಾತಾಡಕ್ ಹೋಗ್ಬೇಡ ಓ ಕಿಸಾನ್ಯ. ಸುಮ್ಮ ಸರಳ ಇವತ್ ನಿಮ್ಮ ತಂಗಿನ ನನ್ ಜೋಡಿ ಹಚ್ಕುಟ್ಟಿ ಹಚ್ಕುಟ್ಟ ಹಾದೆ ಇಲ್ಲ ಕರ ಸಾಯಿವರೆಗೆ ಇಲ್ಲೇ ಸಾಯ್ಲಿ, ನಾ ಕರ್ಯಾಕ್ ಬರಂಗಿಲ್ಲ. ಹೆಂಗ್ ಮಾಡ್ತಿ? ಯಾಡ್ರಾಗ ಒಂದ್ ಮಾಡ್ಕೊಂಡ್ ಹೊಕ್ಕಣಿ ಇವತ್ತ.
ಏ ಅಂತದ್ ಏನಾಗೈತಿ? ಓ ದನ ಹಡ್ಸಿಕೊಂಡ ತಂದ ಆ ಕಾಡಿದ ಏನ್ ಒಳ್ಳೆ ಇದನ್ನಾಗಿ ಬಂದದಿಲ್ಲ. ಹಾ
ಏ ಸುಮ್ ಕಳಸು, ಅದನ್ನೇನು ಮಾಡಿ ಕಸಬರಿಗೆ ಆಗ್ಬೇಡ ನನ್ನ ಕೈಯಾಗ. ಹೇಳಿದವ್ರ ಮಾತು ಕೇಳಿ ಕಳಸ.
ಏ ಕಸಬರಿಗೆ ಆಗಕ್ ಅಂತದ್ ಏನಾಗೈತಿ ಓ ನಿನಗೀಗ?
ಊರನ್ನ ಹೊಯ್ಕೋತತಿ ಮತ್ತೇನ್ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕನ?
ಊರ ಊರ್ ಯಾಕೆ ಹೊಯ್ಕೋತೈತಿ?
ಸುಮ್ಮ ತಲಿ ಕೆಡಿಸ್ಬೇಡ, ಹೋಗತ್ತಿಲ್ಲ ಅಂತೇನಿ. ಕಳ್ಸ ನಿಮ್ಮ ತಂಗಿನ.
ಏ ನಾ ಈಗ ಕಳ್ಸಂಗಿಲ್ಲ, ಬಂದದಿಲ್ಲೋ ಬಾ ಮನಿಗೆ.
ಕಳಸಲ್ಲ ಹೊಯ್ಕೋತ ಹೋಗ್ರಿ.
ಹರ್ಯಾಗ ಕಳಸ್ತಾನ ಆದ್ರ ಹರ್ಯಾಗ ಹೋಗಿತ್ತ, ಈಗ ಕಳ್ಸಂಗಿಲ್ಲ.
ನಿಮ್ಮ ನಿಮ್ಮ ತಂಗಿ ನನಗೆ ಬ್ಯಾಡ ಇನ್ ಮೇಲತ್ತ.
ಯಾಕ?
ನೀ ಕಳ್ಸಂಗಿಲ್ಲ ಅಂದ್ರೆ ಬ್ಯಾಡ ಆಕೆ. ನಾನು ಹೆಂಗ ಬಿಟ್ಟು ಹೋಗ್ಲಿ? ನೀನೇ ಇಟ್ಕೊಂಡ್ ಕೂತದಿಲ್ಲ, ಇಟ್ಕೊಂಡ್ ಹಾಕೊಂಡ್ರೆ ಸಾಯ್ತಕ್ಕ ನಾ ಆಕಿ ಗಂಡಲ್ಲ, ನಿಮ್ಮ ತಂಗಿ ನಾನು ಹೆಂಡತಿ ಅಲ್ಲ.
ಇಲ್ಲಿ ಮೊದಲು ಇಂಥದ್ ಏನಾಗೈತೆ ಅನ್ನೋ ನನಗ್ ಮೊದಲು ಹೇಳಿ ಹೋಗ, ಹಂಗ ಹೋಗಬೇಡ ಕಿಸಾನ್ಯ.
ಹೌದಾ? ಮಳ್ಳಿ ಮಳ್ಳಿ ಮಂಚ ಕೇಸ್ಕಾಲ ಅಂದ್ರೆ ಮೂರು ಮತ್ತೊಂದಲ್ಲ ಅಂದಂತ. ಆಕಿ ನಿನ್ನ ಅಂತಕ್ಕೆ ಇರ್ಬೇಕು. ಏನು ಗೊತ್ತಿಲ್ಲ ನೀವು ಸೊಂದ್ರಗ.
ನೋಡಿ, ಇವಳು ಒಳ್ಳೆ ಶಕನ ತಕೊಂಡ್ ಬಂದಾಳ ಈಕಿ ಹಡಸು ಈಕಿ.
ಮಗಳ ಸೀದಾ ಮಾತಾಡಿ, ಸೀದಾ ನೆಗಿ ಹೇರಿ ಹೋಗ್ಕಡೆ ಮತ್ತ
ಲೇನ್ ಯಾಕು ಹೇಳ್ತಿ ಕಿಸಾನೆ ಬಾ ಒಳಗ್ ಸುಮ್ಮನ ಬಾ, ಬಂದ ಚಾ ಕುಡ್ದ ಸಮಾಧಾನ ಇದೊಂದ್ ದಿವ್ಸ ಇದ್ದು ಹೋಗಿತ್ರಿ ಬಾ.
ಬರಂಗಿಲ್ಲ ನಿಮ್ಮ ಮನಿಗೆ ಬರಂಗಿಲ್ಲ. ನಿಮ್ಮಂತ ಮಾನ್ಗಡಿ ಮನ್ಯಾಗ ಕಾಲಿಟ್ಟೆ ಅಂದ್ರ ನನಗೆ ಕಿಮ್ಮತ್ ಹಾದಿತ್ತ.
ಅಲಾ ಕಿಮ್ಮತ್ತುಳು ಹಡ್ಸಿಗಂಡ ತಂದ ಕಿರಿಂದ ಏನು
ಏ ಹಡ್ಸಿಗಂಡ ಅದು ಮಾತಾಡ್ಬೇಡ. ನಿಮ್ಮ ಕಿಮ್ಮತ್ ಇಲ್ದವ್ರ ಕಡೆ ಹಡ್ಸಿಗಂಡ ಅನ್ಕೋ, ನಾನು ಕಿಮ್ಮತ್ ಬಿಟ್ಟೆನ ತಿಳ್ಕೊಂಡೇನ.
ಇದೊಳ ಹೆಚ್ಚಿದ ಕತಿ ಬರ್ತಲ್ಲ ತಂಗಿ. ಏ ತಂಗಿ ಬಂದರೆ ಬಾ ಇಲ್ಲಿ ಬಾರವ. ಏನ್ ಆ ಕಾಡಿದ ಒಳ್ಳೆ ಮಣಗಂಡ ರಾಂಗ್ ಆಗಿ ಬಂದಾನ. ಎಲ್ಲಿ ಮನ್ಯಾಗ ಜಗಳಾಡೋದು ಬಂದ್ರೇನ?
ಹಂಗೇನಿಲ್ಲಣ್ಣ, ಯಾಕ್ರಿ ಬಂದ್ ಇಲ್ಲಿ ನಿಂತಾರ್ಲೆ, ಬರ್ರಿ ಒಳಗ ಬರ್ರಿ.
ಒಳಗ್ ಒಳಗ್ ಕರೆದ್ರೆ ಬರವಲ್ಲವ ಅವ.
ಯಾರ್ ಕೇಳಾರ ಗತೆ ನಿಂತಾರ್ಲೆ.
ಮುಟ್ಟಿದೆ ಅಂದ್ರೆ ಹೆಡಕ್ ಮೇಲೆ ಓದಿತ್ತಾನ ಮಗಳ ನಿನ್ನ.
ಹಾ, ಏನಾತ್ರಿ ನಿಮ್ಗ?
ಬರ್ರಿ ಅತ್ತ. ಏನಾಕತಿ ಎಲ್ಲ ಗೊತ್ತೈತೆ, ನೀ ಹೆಂಗ್ ತೆಗಿದ ಅಂತ ಗೊತ್ತೈತಿ ನನಗ.
ಏ ಅಣ್ಣ, ಹಿಂಗ್ಯಾಕ್ ಮಾತಾಡತ್ತಾರ ಇವ್ರು? ಏನಾಗೈತಿ?
ಏನೇನವ ನಾನು ಅವಾಗಿಂದ ಹೇಳಾಕತ್ತೇನೆ. ಏನು ಏನ ಕೂಸನಾಗಿನ ಕಡ್ದತ್ತೇನ್ ನೋಡತ್ತ ಎಲ್ಲಿ.
ಏ ನಿಮ್ಮದಿಬ್ಬರದು ಅಣ್ಣ ತಂಗಿದ ಹಾದ್ರಣ ಗೊತ್ತೈತಿ ನನಗ.
ಹಾ, ಹಾದ್ರ
ನಾಟಕ ಮಾಡಕ್ ಹೋಗ್
ಏ ನೆಟ್ಟಗ ಮಾತಾಡು, ದನ ಹಡ್ಸ್ಕೊಂಡ ತಂದ ನೀನು ಪಡ ಪಡ ಬಡದ ಕಳಿಸ್ತಾನ ಮತ್ತ.
ನಟ್ಟ ಹರಿತಾನ ಇಬ್ಬರಿಗೂ ಅಣ್ಣ ತಂಗಿ.
ಲೇ ಕಿಸುಬಾ ಹಡ್ಸ್ಕೊಂಡ ತಂದ ನೆಟ್ಟಗ ಮಾತಾಡೋದು ಕಲಿ. ಯಾವ್ದಾರ ಏನಾರ ಹೆಚ್ಚ ಮಾತಾಡಿದೆ ಅಂದ್ರೆ ನಿನ್ನ ಹಣದ ಕಳಿಸ್ತಾನ ಮತ್ತೆ ಗ್ಯಾರಂಟಿ.
ಏ ಅಣ್ಣ, ಹಾದ್ರ ಆದ ಇದ ಅನ್ನತಾರ, ಏನಾಗೈತಿ ಇವ್ರಿಗೆ? ದೇವ್ರಿಗೆ ಬಡ್ಕೊಂಡೈತೇನ?
ಏನೋ ಮುಕುಳ್ ಕಡಿಯಾಕ ಹತ್ತೈತಿ ಅಂತ ಸಣ್ಣ ಇವಂದ್ ಎಲ್ಲಿ.
ಆ
ಏ ಅಕ್ಕ, ನೀ ಹೆಂಗ್ ತೆಗಿದ ಮೊದಲ ಗೊತ್ತಾಗಿತ್ತಂದ್ರ ಜುಪ್ರಿನ ಬೋಳಿಸ್ತೀನಿ ನೀನು. ಅಣ್ಣನ ಮನೆಗೆ ಏನಾಗೈತಿ ಹೋಗ, ಓಣ್ಯಾಗ ಹಾಲು ಹೊಂಟ್ರೆ ಕಿಮ್ಮತ್ತ ಅಲ್ಲಿಕ್ಕಿ ಗಂಡ ಅಂತ ಹೇಳಿ ಹಂಗ ಮಾತಾಡ್ತಾರ ನಿನ್ನ ಬಗ್ಗೆ.
ಆಯ್ತಾರ, ಏನಾಗೈತ್ರಿ ಈಗ? ಹಾ ಹಾ
ಏ ಮಂದಿ ದುನಿಯಾ ಮಾತಾಡ್ತಾರ, ಅದ್ನೇನ್ ಹೇಳಾಕತ್ತೈತಿ ಕಿಸುಬಾಯಿ.
ಗೊತ್ತೈತೋ ತಂಗಿ ಬರ್ತೀನಿ ಹೆಣಗುಂಡ್ಯಾನಿ ನೀ ಅಂತ ಗಂಡಸು.
ಅಲ್ಲ ದನ ಹಡ್ಸಿಕೊಂಡ ತಂದು ನನಗ ಮಾತಾಡ್ತೆ ಅತ್ತಾಗ್ರೆ ನೋಡ.
ನಮ್ಮ ಅಣ್ಣನ ಬಡಿತೀರ ನೀವು?
ಏ
ಅಂದ್ರ ನಿನ್ನ ಮಾತ ನೆಟ್ಟಗ
ಇವಾಗ ಗಪ್ರಿ.
ಏ ಮೊದ್ಲೇಕ ತಂಗಿನ ಹೆಂಗ್ ಇಟ್ಕೋಬೇಕಲ್ಲ ಪದ್ಧತಿ ಗೊತ್ತಿಲ್ಲ.
ಮಾತಾಡೋದು ಕಲಿ.
ಈಗ ಏನ್ ನಡು ಬರಾಕ್ತಾಳ?
ಏ ನಾ ಹೇಳುದು ಕೇಳ, ನಮ್ಮ ತಂಗಿ ಹೆಂತ ಹೆಂಗದಾಳ ನನಗ ಗೊತ್ತೈತಿ. ಸುಮ್ ಸರಿವನಿ ಈ ಕಡೆ ಬಾಯಿ ಕಡೆ ನೀ ಯಾಕೆ ಇದನ್ ಮಾಡ್ತೇನೆ ನನ್ನ ಮೇಲೆ ಅಲ್ಲ.
ಏ ಸರಿ ಮೊಮ್ಮಗನ ನನ್ನ ಮೇಲೆ ಕೈ ಮಾಡ್ತಾನ.
ಅಲ್ಲೋ ಯಾರು ಏನ್ ಮಾತಾಡಿ ಯಾರು ಏನ್ ಮಾತಾಡಿ ಹೇಳು.
ಏ ಸರಿ ಸರಿ ಸರಿ.
ಸರಿ ಬನ್ನಿ
ಏನಾಗೈತಿ ನಿಮ್ಗ?
ಏ ನೀ ಬಾ, ನಿಂದೆ ಹತ್ತೈತಿ ಬೆಂಕಿ ನಡಬಾರ್ಕ ನೀ ಬರತ್ತದಿ.
ಸುಮ್ಮನೆ. ಏನವ ನಡು ಆಟ ಬರಾಕ್ತದಿ? ಯಾರು ಏನ್ ಹೇಳ್ಯಾರು ಏನಿಲ್ಲ ಕರೆಕ್ಟ್ ಇಲ್ಲ ನನಗೆ ಹೇಳಿಲ್ಲ.
ಏನ್ಯಾಕೋ ನಿನಗ್ ಗೊತ್ತಿಲ್ಲ ನಿಮ್ ತಂಗಿ ಆದ್ರೆ
ನಮ್ಮ ತಂಗಿದ್ ನನಗ್ ಗೊತ್ತೈತಿ ಎಲ್ಲ.
ಗೊತ್ತಿದ್ರ ಮತ್ತೆ ಹೇಳ್ಬೇಕಾಗಿತ್ತು. ನನಗ ಮಜ್ಜಿಗೆ ಎರಡು ಮಾತಾಡ್ತೀನಿ.
ಅದಾಕಿ ಏನ್ ಮಾಡ್ಯಾಳ ಹೇಳ, ಏನ್ ಮಾಡ್ಯಾಳ ಹೇಳ ಹೇಳ ಈಗ.
ಏ ಮತ್ತೆ ಯಾಕೆ ನಡು ಬರ್ತೀವಿ ಮಗಳ ಇವತ್ತು
ಏನಾಗೈತಿ ನಿಮ್ಗೆ? ದವ್ಗು ಬಡ್ಕೊಂಡಿರ್ತಾರ, ಗಪ್ರಿ.
ಸುಮ್ಮನೆ ಬನ್ನಿ, ಸುಳ್ಳ ಒಟ್ಟ ಅಡ್ಡ ಬರ್ತಿಲ್ಲ, ಸುಳ್ಳು ಕೊಡ್ಕೋತಿ ಸುಮ್ಮನೆ.
ಒಂದ ಹೊತ್ತು ನೀನ ಹೋಗ ಓಣ್ಯಾಗ ಮಂದಿನ ಮಾತಾಡತೈತ್ಲೆ.
ಇವಂದು ಕುರ್ಸಾಲಿಂದ ಬಾಳ ಆಗೈತಿ ಕಾರ್ಬಾರ ಇವಂದು.
ನನ್ನ ಬಳಿ ಯಾಕೆ ಹೇಳ್ತೀವಿ? ಓಣಿ ಊರನ್ನ ಹೊಯ್ಕೊಳಕ್ತೈತಿ ನೋಡ.
ಯಾವಾಗ ಹೇಳಾಕೆ ನಡೆ.
ನಡಿ ಅಲ್ಲಿ ಯಾವಾಗ ಹೇಳ ನಡಿ ಆಕಿ ತಕ ನಡಿ ನಡಿ.
ಏ ನಾ ಯಾಕೆ ಬರ್ಲು?
ಮತ್ತ ನಿನ್ನ ಬಾಯಿಲಿ ಬಂದತ್ಲ ನೀನು ನಡಿ ನಡಿ.
ಹಾ ನಡೆ.
ಯಾರು ಹೇಳ್ಯಾರ ಹೇಳ ನಡಿ ಹೇಳ ನಡಿ.
ಏ ಅಟ್ಟನ ಗೊತ್ತಿಲ್ಲ ನಿನಗ? ಯಾರ ಮನಿ ಮಸೂತಿ ಮಾಡ್ಬೇಕತ್ತೀರಿ?
ಯಾರ ಏನ್ ಹೇಳ್ಯಾರ ನಿಮಗ? ಆ
ಏ ಯಾರ್ ಯಾಕೆ ಹೇಳ್ಬೇಕ? ಅಲ್ಲಿ ಕಟ್ಟಿ ಮೇಲೆ ಕೂತ ನಿಂದ ಮಾತಾಡಕ್ತಾರ, ಬುಬ್ಬಣಿ ನಿಂದ ಮಾತಾಡಕತ್ತಾರ.
ಯಾವಾಗ ಯಾಕೆ ಬೋಪಡಿ ಮಾತಾಡಕ್ಕೆ ನಾನು ಬರ್ತಾಲ
ಆ ಅದ ಇದ್ದದಿದ್ದಾಗ ಹೇಳ್ರಿ ಎದ್ದು ಒಂದ್ ಎದಿಗೆ ಹೋದ ಜಾಡಿಸಿ.
ಏ ಕಾಲ ಐತಿ, ಕಾಲ ಮುರಿದು ಬಿಡ್ತಾನೆ ನೀನು.
ಏ ಗಂಡಸ ನನ್ನ ತೇಕ್ ಸಾಕ್ಷಿ ಇದಾವ, ಬರ್ರಿ ತೋರಿಸ್ತಾನ.
ಕುರ್ಸಾಲೆ ಕುರ್ಸಾಲೆ ನಡಿ ನಡಿ ತೋರ್ಸ್ ನಡಿ ತೋರ್ಸ್ ನಡಿ ತೋರ್ಸ ನಡಿ
ಬರ್ರಿ. ಏ ಮುಟ್ ಬ್ಯಾಡ್ರಿ,
ನಡೀನಿ.
ತೋರ್ಸ್ ತೋರ್ಸ ನಡಿ.
ಮುಟ್ರಿ ಅಂದ್ರ ದುಬ್ಬದಾಗ.
ನಾನು ಹೋಗ್ತೀನಿ ಅಂಗಡಿಗೆ ಸಕ್ರಿ ತರಾಕ್ ಬಂದೀನಿ.
ಹ್ಮ್ ಬ್ಯಾಡ್ ಬಿಡ, ಚಂಜಾಗೈತು, ನನಗೂ ಚಾ ತಲುಪಾಗೈತಿ.
ನಡೀತ ನಾನು ಸಂಜೆಗೈತಿ
ಏನ ಚಾ ಮಾಡ್ತಾನ ನಡಿ ಇಲ್ಲಿ.
ಬಾ ಹಂಗಾರ ಬರಗ್ನ ಒಂದ್ ಸಿಂಗಲ್ ಮಾಡ್ಬಾ ಬಾ.
ಇಬ್ರು ಕುಡಿ, ಇಬ್ರು ಕುಡಿ ನಡಿ.
ಬರ್ರಿ
ಯಾವಾಗ ನಮ್ ಬದಲ್ ಮಾತಾಡ್ದಾಗ ತೋರ್ಸ್ಲಕ್ಕ ಇವ್.
ತೋರಿಸ್ತಾನ ಇವತ್ತು, ತೋರ್ಸ ಹೋಗ್ತಾನ.
ಸಂಶಯ ಪಡಿಬೇಡ ಹಂಗ.
ಏ ತೋರಿಸು ತೋರಿಸು, ಯಾರು ತೋರಿಸಿಲ್ಲಿ.
ಹಾ ತೋರ್ಸ್ ಯಾರ
ಇಲ್ಲೇ ಕೂತಿರ್ಲ ಅವ್ರ, ಎಲ್ಲಿ ಹೋದ್ರ?
ಮತ್ತೆ ಎಲ್ಲಿ ಹೋದ್ರ ಅವ್ರ?
ಏ ಇಲ್ಲೇ ಕೂತಿರ್ಲ.
ಇಲ್ಲೇ ಕೂತಿರೋ ಎಲ್ಲೈತಾರ
ಹಾ
ಇಲ್ಲೇ ಕೂತವ್ರೇನ್?
ಮನೆ
ಇಲ್ಲೇ ಮಾಯಾಕರನ?
ನಾನು ಇಲ್ಲೇ ಕೂತಿರು ನಾ
ಹಂಗ ಸಂಶಯ ಮಾಡ್ಬೇಡ ಹೇಳತ್ತೇನ್ ನಿನಗ.
ಅವ್ರ ಇದ್ರಂದ್ರೆ ಹೇಳ್ತೀನಿ, ನಿನ್ನ ಜುಪ್ರಿನ ಬೋಸ್ತೀನಿ.
ಏನ್ ಹೇಳ್ತಿ? ಹಾ ಹತ್ತಿದ್ರ ಕುದುರೆ ಏರೇ ಬಂದದಿ.
ಏನ ಏನ್ ಏ ನಾನು ಸುಳ್ಳು ಹೇಳಾಕ್ತೇನೆ ತಿಳ್ಕೊಂಡ್ರೇನ?
ಏ ಮಂದಿ ನೂರೆಂಟು ಹೇಳ್ತಾರಲೇ ಕಿಸಾನ್ಯ.
ಏ ಮಂದಿ ಇಲ್ಲಿ ಕೂತಿರ ಅವ್ರು ಸಿಗ್ಲಿ ಇತ್ತು ಹೇಳ್ತೀನಿ ನಿನಗ.
ಏನ ನೇನ
ಎಲ್ಲ ಯಾರ್ ನೋಡು ಯಾವಕ್ಕೆ ಮಾತಾಡ್ದಕ್ಕೆ ನಮ್ ಬದ್ದಲ್ಲ.
ಎದ್ದು ಹೋಗ್ಯಾರ ತುಳ್ದಾರ ನೀವು, ಅವ್ರು ಹೋಗ್ಯಾರ ತಿಟ್ಟು ಹಾರಾಡಾಕ್ತಾರ, ಇದ್ರ ಗೊತ್ತಾಕೇತು.
ಅವ್ರ ಬ್ಯಾಡ್ಲಿ ಕರಿ ಯಾರು ಅದಾರನ ಇಲ್ಲಿ ಓಣ್ಯಾಗ ಒದ್ರಿ ಒದ್ರ
ಹಾ ಸರಿ, ಯಾರ್ನ ಯಾರ್ನ
ಏನ್ ನಿನ್ನ ಊರಾಗಿ ನನಗೇನು ಗೊತ್ತ?
ಕರಿ ಇಲ್ಲಿ.
ಯಾರ
ಇಲ್ಲೇ ಕೂತಿರವ್ರ, ಅವ್ರು ಸಿಗಬೇಕಾಗಿತ್ತು ಆ ನಂತರ ನೀವು ಮಾತಾಡೋದು ಗೊತ್ತಾಕೇತ.
ಯಾರ್ಯಾರು ಹೊರಗ್ ಬಂದ್ ಬಾಯ್ ಮಾಡಾರ?
ಹಾ ಈಗ ಈಗ ಮಾತಾಡ್ರಿ, ಈಗ ಮಾತಾಡ್ರಿ ನೋಡಿ.
ಏ
ಇವ್ರ ನೋಡಿ ಇಬ್ರು ಅಕ್ಕಗಳು ಮಾತಾಡಿದವ್ರ.
ಏನ್ ಮಾತಾಡ್ಯಾರ?
ಆ
ಏ ತಮ್ಮ, ನೀರ್ ಬೇಡದಿಲ್ಲ ನೀ ಹಂಗೆ ಕೆದ್ದ ಹೋದಿ?
ಆ
ನೀರ್ ಬೇಡಿದ್ ಬರೋಬ್ಬರಿ ಐತಿವಾ, ಈಕಿದ್ ಮಾತಾಡಕತ್ತಿರ್ಲ
ನಂದ್ ಏನೇನೋ ಮಾತಾಡ್ಯಾರತ್ಲ. ನನ್ ಗಂಡ ನನ್ ಜೋಡಿ ಜಗಳ ತೆಗ್ದಾನ
ನಿಂದೇನ್ ಮಾತಾಡ್ನು? ನಮ್ಮ ಮನಿ ಬಾಳೆ ಸುದ್ದಿ ಮಾತಾಡ್ಯಾದಿವು. ನಿಂದ ಮಾತಾಡಕ್ ನಮ್ದೇನ್ ತಲಿ ಕೆಟ್ಟೈತನ?
ಏ ಅಲ್ಲಿ ಏನು ಮಾತಾಡಿದ್ರೆ ಕರೆಕ್ಟ್ ಹೇಳಿ.
ನೋಡಿಲಿ ಹೆಣ್ಮಗಳ, ಎಲ್ಲರ ಮಾತ್ರೊಳಗ್ ಮಾತ್ ಹೊಳಸಾಕತ್ತೀರಿ, ನಿನ್ನ ಜುಪ್ರಿನ ಬೋಳ್ತಾನ. ಸುಮ್ಮ ಸರಲ್ಲಿ ಇಬ್ರು ಕೂತ್ ಏನ್ ಮಾತಾಡಕತ್ತೀರಿ? ನಾನು ಹೆಂಡತಿ ಬಗ್ಗೆ ಮಾತಾಡಕ್ತಿರ್ಲಿಯ?
ಏ ತಲಿಗಿಲಿ ಕೆಟ್ಟೈತೆ ನೋಡಿ ಇದ್ರದ್ದು ಯಾಕೆ?
ಏ ತಮ್ಮ, ಚಂದಾಗಿ ಮಾತಾಡಟ್ ಬಾಯ್ ತೊಳ್ಕೊಂಡು. ಹೆಣ್ಮಕ್ಳು ಅದಾರ ತಿಳ್ಕಿಸಿಂದ ಎತ್ತದ ತಲಿ ಬಳಸ್ತನು ಅದನ್ನ ಮಾಡ್ತಾರತ್ತ.
ಒಂದು ಸಂಸಾರ ಹಾಳಾಗಿ ಹೊಂಟತಿ, ಏನ್ ಚಂದಾಗಿ ಮಾತಾಡ
ಅಲ್ಲ ತಮ್ಮ, ಮಾತಾಡಿದೀವಿ ಮಾತಾಡಿದೀವಿ ಅಂತ ಹೇಳಾಕ್ತದಿ, ಏನ್ ಮಾತಾಡಿದ್ವಿ ನಾವ್ ಅಂತಾರ?
ನೋಡಿಲಿ.
ಆ
ನನಗೇನು ಗೊತ್ತಿಲ್ಲ ಅಂತ ಮಾತಾಡ್ಬ್ಯಾಡ್ರಿ. ಇಲ್ಲಿ ಕಟ್ಟಿ ಮೇಲೆ ಕೂತ ನನ್ ಹೆಂಡತಿ ಅವಂಗ ಭೇಟಿ ಆಗಾಕ್ ಬಂದ ಅಂತ ಹೇಳಿದ್ಲ್ಯಾ, ಅವಂಗ ಭೇಟಿ ಆಗಕ್ ಬಂದ ಅಂತ ಅನ್ನಾಕತ್ತಿದ್ದಿಲ್ಲ ನೀ? ನನಗೆ ಕೇಳಿಸಿಲ್ಲ ಜನ, ನನ್ನ ಸಣ್ಣ ಹುಡುಗನ್ ಮಾಡಿದೀವ. ಎಲ್ಲ ನೀವು ಮಾತಾಡಿದ್ ಕೇಳಿ ಹಾಕಿ ಒಂದಡಿ ಹೋಗಿ
ಒದ್ ಬಂದಿ
ಹಾ ಬಿಟ್ಟ ಹೊಕ್ಕನ ಆಕಿ. ನೀವಾರ ಮೆಟ್ಟಿಗೆ ಹಚ್ಕೋರಿ, ಇಲ್ಲ ಅವ್ರು ಹಾಳಾಗಿ ಹೋಗ್ಲಿ, ನನಗೆ ಬ್ಯಾಡ ಆಕಿ.
ಎಂತ ಹುಚ್ಚಪ್ಪ ನೀ, ಎಂತ ಹುಚ್ಚದಿ?
ಅಂದ್ರ ಈಕೆ ಹಾದ್ರ ಮಾಡಿದಕ್ಕೆ ಜೋಡಿ ಬಾಳೆ ಮಾಡುತ್ತೆ ನನಗೆ.
ಆಕೆ ಆದ್ರ ಮನೆ ಅಂತ ಹೇಳಿದೀವ ನಿನ್ ಮುಂದ ಏನಂತ
ಮತ್ ನೀನ ಅಂದಿಲ್ಲ ಯಾವಂಗ ಇಟ್ಟ ಅವಸ ಇಟ್ಟ ಅವಸರ್ಲೆ ಬಂದಾಳಂದ್ರ ಯಾವಂಗ ಅವಂಗ ಭೇಟಿ ಹಾಕಿ ಬಂದಿರ್ಬೇಕತ್ತ.
ಅದನ್ನ ಅನ್ನೇ ನಿನಗ?
ಏ ಅದನ್ನ ನನ್ನ ಜೋಡಿ ಮಾತು ಹೊಳಿಸ್ರೆ ನಿನ್ನ ನೋಡಿ ಬಾಳೆ ಪೋಲಿ ಮಾಡ್ಕಿಲ್ಲ.
ನೀನು ಒಂದ್ ಗ್ಯಾಡ್ಡಿ ಕೊಟ್ಟೆ ಅಂದ್ರೆ ಗೊಂಡಿನ ಹೊರಗ್ ಜಿಗಿತೈತಿ. ಯಾಕ ನಡ್ಸೇದೇನ ಬಾಳ್ ಮಾತಾಡಕ್ತದಿ ಏನ? ಆ ಆಕಿ ನಮ್ಮ ಮನೆ ಊರ್ ಹೆಣ್ಮಗಳದಾಳ ಆಕಿ, ಆಕಿ ಬದಲ್ ನಾವ್ ಯಾಕೆ ಮಾತಾಡೋಣ?
ಏನ ಅಂದ್ರ ನಿಮ್ ಊರು ಹೆಣ್ಮಗಳಿದ್ರ ಆಕಿ ನೂರ್ ಜೋಡಿ ಇದ್ರು ನಾ ಸುಮ್ಮ ಬಾಳೆ ಮಾಡ್ಲೇನ?
ನೂರ್ ಮಂದಿ ನೋಡಿ ಅದಾರ ಹೇನ ಸೂರ ಹಳೆ ಸೂರ.
ನೀ ಹೆಂಗ್ ಮಾತಾಡಕ್ತಿದ್ಯ? ಅದೊಳಗೆ ಇಲ್ಲಿ ಕೂತ್ ಹೆಂಗ್ ಮಾತಾಡಕ್ತಿದ್ಯ? ಹಾ ಈಕಿ ನಿಮ್ ಊರ್ ಹೆಣ್ಣು ಮಗಳ, ಈಕಿ ನೂರ್ ಮಂದಿ ಜೋಡ್ರಿ ನಿಮಗೇನ್ ಚಿಂತೆ ಇಲ್ಲ. ಆಕಿ ನಾ ನಿಮ್ ಊರ್ ಹೆಣ್ಣು ಮಗಳದಾಳು, ನಿಮ್ ಮನ್ಯಾಗ ಇಟ್ಕೋರಿ, ನಾ ಹೊಕ್ಕನ.
ಇದೇನ್ ಹುಚ್ಚತ್ತೆವ ಹುಡುಗ? ಏ ತಮ್ಮ,
ನೋಡಿ. ಇಬ್ರು ನೂರ್ ಮಂದಿ ಜೋಡಿ ಏನೋ ಭೇಟಿ ಆಗಾಕ್ ಬಂದಿನಿವ. ನನ್ ಗಂಡ ನನ್ ಬಿಟ್ಟು ಹೊಂಟಾನೀಗ. ಆ.
ನಾನ್ ಎಲ್ಲಿ ಮೆಟ್ಟಿಗಸ್ತೀರಿ ಹತ್ರಿ ನಿಮ್ಮನ್ನ ಬಿಡಂಗ ಇಲ್ಲ ಮತ್ತ.
ನೋಡ ತಂಗಿ, ನಾವೇನ ಹಂಗ ಅಂದಿಲ್ಲ.
ಹಾ ಹಾ
ಏನ ಅವ ಏನ್ ತಿಳ್ಕೊಂಡಾನ ಏನೋ ಗೊತ್ತಿಲ್ಲ. ನಾವ್ ನಮ್ ಬಾಳೇನ್ ಮಾತಾಡ್ಕೋತ ಕೂತೀವ. ನಾನ್ ಗಂಡ ಹೊಲಕ್ ಹೋಗೈತಿ, ನಾ ಬುತ್ತಿ ತಗೊಂಡ್ ಹೋಗ್ಬೇಕು ಅಂತ ಅದ
ಬಾಳೆ ಮಾತಾಡ್ರ ನನ್ ಗಂಡ ಬಂದ್ ನನ್ ಯಾಕೆ ಬಡಿತಿದ್ದ? ಆ ನನ್ ಬದಲ ಮಾತಾಡಿರತ್ತ ನಾನ್ ಎಲ್ಲಿ ಮೆಟ್ಟಿಗಸ್ತೀನಿ ಹತ್ರಿ.
ಎಲ್ಲಿ ಕೆಟ್ಟೈತೆ ನೋಡ ಅಂದ. ಅಲ್ಲ ತಂಗಿ, ನೀನ್ ಬದಲ್ ಯಾಕೆ ಮಾತಾಡೋನು? ನಾ ಮೋನ್ಯಾಗ ಹುಟ್ಟು ಬೆಳೆದ ಹಗಲ್ ರಾತ್ರಿ ನಾ ಮನಿಗ್ ಬರ್ತಿದ್ದಿ. ಏನ್ ಮಾಡಿದಿ ಅಕ್ಕ, ಏನ್ ಮಾಡಿದಿ ಅಕ್ಕ ಅಂತ ನಾನು ಮನಿ ಬಿಟ್ಟಿರ್ತಿದ್. ನಿನ್ ಬಗ್ಗೆ ಮಾತಾಡ್, ನಾವ್ಯಾಕೆ ಕೆಟ್ಟಾಗನು ಹೇಳು?
ಈಗ ಪಾಲ್ತೋ ಮಾತ ಬೇಕಾಗಿಲ್ಲ ನನಗ ಅಣ್ಣ.
ಹಾ
ಆ ಇನ್ನಾಬ್ರದ ಬಾಳೆ ಒಗ್ತಾನ ಹರ್ಸಾರ್ ನೀವು. ಆ ಇಟ್ಟು ಹಿಂಗ್ ಮಾಡಿ ಎಷ್ಟ್ ಮಂದಿ ಒಗ್ತಾನ ಹರ್ಸ್ ಮನ್ಯಾಗ ಕುಣ್ಸೇರಿ.
ಏ ಬಸನಿಂಗಿ ಮಾತಾಡ್ಲ.
ಏಯ್ ನಾವ ಮಾತಾಡಿದ ಕರೆ ಐತಿ, ಎಲ್ಲಾರು ಬಿಟ್ಟು ಹೋಗಿದ್ದಾನು ಬಾ ಕರ್ಕೊಂಬರ್ನು ನಡಿ.
ಹಾ ಮೆಟ್ಟಿಗ್ ಹಸ್ರ ನಾನು
ಯಾರ್ ಕರ್ಕೊಂಬರ್ನ?
ಆಕಿ ಗಂಡನ ಹ್ಞೂ ಕರ್ಕೊಂಬರ್ ನಡಿ.
ಆ ತಮ್ಮನ್ ಕರ್ಕೊಂಬರ್ನ? ಕರ್ಕೊಂಡ್ ಬರ್ತೀನಿ ನಿಂದ್ರಿ. ಅವ ಅವನು
ನಿಂದ್ರ.
ನೋಡ್ರಿ ಇವ್ರ ನಾಟಕ ನೋಡ್ರಿ,
ಏನ್ ತಲಿ ಕೆಟ್ಟ ಒಟ್ಟ ಇವ್ರದು.
ಹಾ
ನಾಟಕ ಹೆಂಗ ಮಾಡ್ತಾರ ನಾಟಕ.
ಏ ತಮ್ಮ ನಿಂದ್ರ, ಯಪ್ಪ ನಿಂದ್ರ.
ನಿಮ್ಮನ್ ನಿಮ್ಮನ್ನ
ಓಡ್ ಹೋದ.
ನೋಡಣ, ಬರೇ ಮಂದಿ ಪಾಜಲ ಮಾಡ್ತಾರ ಅವ್ರು ಓಣ್ಯಾಗ. ಇಬ್ಬರಿಗೆ ದಗದ ಇಲ್ಲ ಕಾಣ್ತೈತಿ ಅವ್ರಿಗೆ.
ದಗದಿಲ್ವಾ ಕಾಮಗ ದಗದ ಹಾಕ್ತಾರೆ, ಕಾಟಿ ಕೂತು ಪಾಜಲ್ ಮಾಡೋದು ಗೊತ್ತಾಕತಿ ಇವ್ರದ್ದು.
ನನ್ ಗಂಡ ನನ್ ಮ್ಯಾಲ ಎಷ್ಟ್ ಜೀವ ಇತ್ತು, ಈಗ ಇವ್ರ ಸಂಬಂಧ ಬಡಿ ಬಡಿ ಬಡದ್ ನನ್ನ, ಈಗ ಬಿಟ್ಟು ಹೊಂಟ ನನ್ನ.
ಇರ್ಲಿ ಬಾರವಾ, ಅವ್ರಿಗೆ ಅವ್ರ ಕರ್ಕೊಂಡ್ ಬಂದ್ ಮೆಟ್ಟಿಗೆ ಹಚ್ತಾರಲ್ಲ, ಯಾಕೆ ತಲೆ ಕೆಡ್ಸ್ಕೊತಿ ಬಾ ನೀ.
ಅವ್ರ ಅವ್ರ ಎಲ್ಲಿ ಮೆಟ್ಟಿಗಸ್ತಾರ ಹಚ್ಚಲ ನನ್ನ.
ಏವಾ ಅವ್ರ ಮೆಟ್ಟಿಗೆ ಹಚ್ಚಾಕಿನ ಕರ್ಕೊಂಡ್ ಬರಕ್ ಹೋಗ್ಯಾರ, ತಾನ ಕರ್ಕೊಂಡ್ ಬರ್ತಾರ, ಮೆಟ್ಟಿಗೆ ಹಚ್ತಾರ. ಕುಂಡ್ರಿ ಇಲ್ಲೇ ಕಟ್ಟಿಗೆ.
ಆ ಕರ್ಕೊಂಡ್ ಬರ್ತಾನ ಇಲ್ಲಿ ಮನೆ ಮುಂದ ಕುಂದ್ರನು ಬಾಯಲ್ಲಿ ಕುಂದ್ರಿ ಇಲ್ಲಿ ಬರ್ಲಿ ಅವ್ರು.
ಹಾ ಇಲ್ಲೇ ಕುಂಡ್ರಿ ನೀ, ಕುಂಡ್ರಿ ಸೋಮನ, ತಾವ ಕರ್ಕೊಂಡ್ ಬರ್ತಾರ.
ಹ್ಮ್ ಯಾರ್ದಾರ ವಾಗ್ತಾನ ಹರ್ಸ್ಯಾರ ಅವ್ರ, ವಾಗ್ತಾನ ಹರಿಸಿ ಮನ್ಯಾಗ ಕುಣ್ಸಾವ್ರ.
ಮಾಡ್ಯಾರ ತಾನ ಯಾರು ಹೇಳ ಆಟ ಆಚಾರನ ಎಲ್ಲರೇ.
ಏನ್ ತಮ್ಮ, ಏ ತಮ್ಮ ನಿಂದ್ರ.
ನಿಂದ್ರಾಗಲ್ಲ ನಿಂದ್ರಾಗಿಲ್ಲ
ಏ ಏನ್ ತಮ್ಮ, ಏ ನಿಂದ್ರ ಯಪ್ಪ ನಿಂದ್ರ.
ಹೋಗ್ರಿ ಅಲ್ಲೇ ಹಾಳ ಹೋಗ್ರಿ ಕಿ ಜೋಡಿ ನೀವು.
ಏಪ್ಪ ಹಂಗ ಮಾಡ್ಬೇಡ ನಿಂದ್ರ. ಯಪ್ಪ ನಿಂದ್ರ ತಮ್ಮ, ಏ ತಮ್ಮ ನಿಂದ್ರ ಯಪ್ಪ.
ಎದಕ್ ಹೋದ್ರಾಕ್ತೀರಿ, ಎದಕ್ ಬೆನ್ ಹತ್ತೀರಿ? ಒಟ್ಟ ನಿಂದ್ರಂಗಿಲ್ಲ.
ಯಾಕ
ಯಾಕಂದ್ರ ಅವ ಯಾವ್ದಾನ ಅಂತ ಹೇಳಿ ಆಕಿ ಅವಂಗೋ ಭೇಟಿ ಹಾಕಿ ಬಂದಿರತ್ತ. ಅವನ ಹೆಸರು ಹೇಳ್ರಿ ಅಂದ್ರ ಕರ್ಕೊಂಡ್ ಹೋಗ್ಕಣ, ಇಲ್ಲಕಾರ ಕರ್ಕೊಂಡ್ ಹೋಗಂಗಿಲ್ಲ.
ಹಂಗೆಲ್ಲ ಇಲ್ಲ ಯಪ್ಪ, ಸುಮ್ ಕೊಡ್ರ.
ಆ ಹೆಂಗಸರ ನೀವು ಹಗರಿದ್ದಂಗಿಲ್ಲ ಊರಾಗ, ಮೆತ್ತಗ ಇದ್ದಲ್ಲಿ ರೊಟ್ಟಿ ಮಾಡುದು, ಅಳಕಿದ್ದಲ್ಲಿ ಅಂಬ್ಲಿ ಮಾಡಂಗ ಕಾಣ್ತೀರಿ ನೀವು.
ಈ ಹುಡುಗಗ್ ಹೆಂಗಾರ ತಿಳಿಸಿ ಹೇಳತನ ಅಲ್ಲೋ ಯಪ್ಪ. ಯಾಕಂದ್ರ ನಮ್ಮ ಓನ್ಯಾಗ ಬೆಳೆದ ದೊಡ್ಡಕ್ಕೆ ಅದಕ್ಕೆ ಆಕಿ ನಮ್ ಮುಂದ ಕಟ್ಟಿ ಕೂತದಿವ್, ಸೊಕ್ಕಿನ ಹೋಕಾಳಂದ್ರ ಸಿಟ್ಟು ಬಂದ್ ಹಂಗ ಮಾತಾಡಿದಿವ್. ಆ ಹುಡುಗಿ ಅಂತದಲ್ಲೋ ತಮ್ಮ, ಬಾಳ ಶಾನೆ ಹುಡುಗಿ ಅದ. ಸಿಟ್ಟಿಲೆ ಮಾತಾಡಿದಿವು, ಹಂಗೇನಿಲ್ಲ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಬಂಗಾರದಂತ ಹುಡುಗಿ ಐತೆ ಅದ. ಏನ
ಮತ್ತ ಆಕಿ ಬಂಗಾರದಾಗ ಇದ್ರ ನೀವ್ ಯಾಕೆ ಆಕಿ ಬಗ್ಗೆ ಮಾತಾಡ್ರಿವಾ?
ಆಯ್ತ ತಮ್ಮ, ಹಂಗ್ಯಾಕ್ ಮಾತಾಡ್ತಿರ್ತೀರ? ಯಾಕಂದ್ರ ನಮ್ಮಲ್ಲಿ ಹುಟ್ಟಿ ಬೆಳೆದಾಳಿಲ್ಲ ಆಕಿ. ಅದಕ್ ನಮಗೇನಾದ್ರು ಗೊತ್ತೈತೇನ? ಮಾನಿಲ್ಲ ಮರ್ಯಾದಿಲ್ಲ ಇವ್ ಕತಾಳ.
ಹಾ, ಮಾನಿಲ್ಲ ಮರ್ಯಾದಿಲ್ಲ ಅಂದ ಅಧ್ಯಕ್ಷಿಂದ ನೀವು ಯಾವನೋ ನೋಡಾಕ್ ಬಂದಾಳತ್ತ ನೀವ್ ಹುಟ್ಸೇರಿ ಬಾಳ.
ಹ್ಮ್
ಮತ್ ನೀವು ಹೆಂಗಸರ್ ಮತ್ತ ಒಟ್ ಯಾರ ನಿಮ್ಮನ್ನ ಮಾತಾಡ್ಸ್ಲಿಕ್ಕಾರ ಅವ್ರಿಗೊಬ್ರು ಸಂಶಯ ಕಟ್ಟೆ ಬಿಡ್ದಾನ.
ಮಾತಾಡ್ಸದಲ್ಲ, ಮುಂದ್ ಸೊಕ್ಕಿಲೆ ಹಾಳಾಕಿ ಅದಕ್ ಸಿಟ್ಟಿಗೆ ಅಂದದಿವ್.
ನಿಮ್ ಮುಂದೆ ಸೊಕ್ಕಿಲಿ ಹೋದಾರ ಮಣ್ಣ ಮುರಿಯವ್ರ ಅಂದಂಗಾತ್ ನೀವು.
ಮನಿ ಮುರಿಯಂಗಿಲ್ಲ ನಾವು.
ಈಗೇನಾತ್ ಮತ್ತಿದ?
ನೋಡ, ಹಂಗೆಲ್ಲ ತಪ್ಪು ತಿಳ್ಕೊಬೇಡಪ್ಪ. ನಾವು ನಿಮ್ಮ ಮಕ್ಳು ತಿಳ್ಕೊ. ನಡಿ, ಬಾಳೆ ವಾಟಾಡ್ ಮಾಡ್ಕೋಬಾರ್ದು. ನಡಿ ಬಾ, ಪಾಪ ಅಳ್ಕೋತ್ ಕೂತತಿ, ಬಾ ಹುಡುಗಿ ನಡಿ. ಯಾ ಏನತನ್ನ ನಡಿಯಪ್ಪ.
ಬಿಡ್ರಿ ಅವ, ಹಿಂಗ್ಯಾಕ್ ಹಿಡ್ಕೊಂಡ್ ಹೊಂಟಾರ ನನ್ನ?
ಹಂಗ್ ಮಾಡ್ಬಾರ್ದಪ್ಪ, ಶಾನೆ ಅಲ್ಲ ನೀ.
ಏನ್ ನಿಮ್ನ
ತಂಗಿ ಬಾ, ಯಾವ ಎದ್ದ ಬಾ,
ಏನೇನಾತ ಅಕ್ಕ ಕೊಡ್ರಿ?
ಈ ಬಾರವ ಎದ್ದ. ಏನೇನ್ ಆಕತಿ ಎಲ್ಲ ಸುದ್ದಾಗೈತೆ.
ಏನ್ರಿ ಹೆಂಗ ಏನ್ ಹೇಳಿ ಕರ್ಕೊಂಬಂದ್ರ ನಿಮ್ಮನ್ನ?
ಹಾ
ಎಲ್ಲಾ ಸುದ್ದ ಬರಬರಿನ ಮಾಡ್ಯಾರಲ್ಲ.
ಏ ಅವ್ರೇನ್ ಬರೋಬ್ಬರಿ ಮಾಡ್ತಾರ, ಮಾಡ್ದೆಲ್ಲ ನೀನ ಮೊದ್ಲು ಮಸ್ತ್ ಮಾಡಿದಿ.
ನಾ ಏನ್ ಮಾಡೇನ್ರಿ?
ಅವ್ರ ಕಟ್ಟಿ ಮೇಲೆ ಕೂತಿರತ್ತ, ಅವ್ರಿಗೆ ಮಾನ ಐತೆನ ಮರ್ಯಾದೆ ಐತೆನ ಅಂತ ಅಂದ್ ಹೋದಿತ್ಲ ಅವ್ರಿಗೆ ಅಕ್ಕಗಳಿಗೆ.
ಹಾ ಯವ್ವ ನನ್ ಹಣಿಬಾರ ಹೊತ್ತ ನಾ ಏನ್ ಗೊತ್ತೈತೇನ್ರಿ?
ಮತ್ತ ಒಂದು ಹಾದಿಲ್ಲ ನೀ?
ನಮ್ಮ ಅಣ್ಣನ ಮುಂದ ಒಂದ್ ಅಡ್ಕಿ ಹೋಳ್ ಬಾಯಾಗ ಹಾಕಂಗಿಲ್ಲಪ್ಪ ನನ್ ಗಂಡ ಅಣ್ಣ ಅಂತ ಹೇಳಿನಿ. ಆ ಈಗ ತವ್ರ ಮನೆಗ್ ಬಂದ ನೀ ಬೆನ್ ಹಚ್ಕೊಂಡ ವಿಮಲ್ ತಿನ್ಕೋತ ಬಂದಿಲೆ, ಅದಕ್ ಮಾನಿಲ್ಲ ಮರ್ಯಾದಿಲ್ಲ ಅನ್ಕೋತ ನಾ ಹೋಗೇನಿ.
ಏನಮ್ಮ ಏನವ್ವ ಒಟ್ ಹಾದಿ ಹಿಡ್ದಾಗ ಹೋಗೋರ್ಗೆ ಏನ್ರ ಅಂದ್ರ ನಿಮಗ ಆತಾರನ?
ಅಲ್ಲೋ
ನಾ ನಿಮ್ದ್ಯಾಕ್ ಮಾತಾಡ್ಲಿ ಯವ್ವ? ಆ ನಾನು ಬಾಳದ್ ನಾ ಮಾತಾಡ್ಕೋತ ಹೊಂಟಾನಿ.
ಮತ್ ನೀನೇನ್ ಹೋಗಿ ಕರ್ಕೊಂಡ್ ಬಂದ್ ಅಗದಿ ತಣ್ಣಗ ಮಾಡಿ ತಗೊಂಡ್ ಬಂದಾರಲ್ಲ, ಇಲ್ಲಿ ನೀರಾಗ ಎತ್ಕೊಂಡ್ ಬಂದ್ರ ಎಲ್ಲಿ
ಇರ್ಲಿ ಬಿಡಪ್ಪ, ನೀ ಎಟ್ ಕೆದರಿ ನಡ್ ಜಗಳ ಮಾಡ್ಬೇಡ.
ಇದ್ ಎಲ್ಲ ಬರೇ ನಿನ್ ನಮ್ ನನ್ ಏನ್ ದಳ ಐಕಿ, ಇವ್ರಿಗೆ ಮಾನ ಮರ್ಯಾದೆ ಇಲ್ಲ ಅಂದ್ರಕ್ಕೆ ಹತ್ಕೊಂಡ್ ಕೂತತ್ ಕಡ್ಡಿ.
ಅವ್ರಿಗ ಅಂದಿಲ್ರಿ ನಾ ಮಾನ ಮರ್ಯಾದಿ.
ಏ ನೀ ಅಂದಿಲ್ಲ, ಅವ್ ಕಟ್ಟಿ ಕೂತು ಪಾಜಿಲ್ ಮಾಡಾರ್ಗೇನ?
ಹೌದಾ ತಂಗಿ, ನಮಗ ಅಂದದ ಸಿಟ್ಟಿಗೆ ಯಾರು ಹೇಳ್ಕಿಸಿಂದ ಆ ಮಾತ್ ಮಾತಾಡತ್ತಿದ್ವಿ. ಇವನ ನಿನ್ ಗಂಡ ಅಂತ ನಮಗೂ ಗೊತ್ತಿಲ್ಲವ.
ಯವ್ವ ಒಂದ್ ಅಗದ ಮಾಡಿ ಹಿಟಂಗಿ ಬಟ್ಟಿ ಕಬ್ಬಿಣ ಸಜನದಾವ, ಹಿಂಗ್ ಕಟ್ಟಿ ಕೂತು ಬಾಳೆ ಅಲ್ಗಲ್ ಹಚ್ಚುಕಿತ್ತ ಎಲ್ರ ಕಬ್ಬಿಗೆರ ಇದಕ್ಕ ಹೋಗ.
ಏನ ಕೊಕ್ಕ ಹೊಕ್ಕನು ಯಪ್ಪ, ಹಂಗೆಲ್ಲ ಮಾಡ್ಬಾರ್ದು ಏನ್
ಇಟಂಗಿಗ್ ಹೋಗತ್ ಹೇಳತ್ತಾರೇನ ಅವ್ರಿಗೆ?
ಇಲ್ಲ
ಕಬ್ಬ ಕಡಿಯಾಕ ಹೋಗ್ತಾರದ, ಅದಕ್ಕೆ ಹೇಳತ್ತೆ ನಾವು.
ತಂಗಿ. ಬಿಡ ಅದನ್ನ ನೋಡು, ನಮ್ಮ ಹುಡುಗಿ ಬಂಗಾರದಂಗ ಐತಿಪ್ಪ, ಬಂಗಾರದಂಗ ಆಕಿ ನೋಡ್ಕೊತ ಹೋಗಿ, ಚಲೋ ಬಾಳದಾಳ.
ಇನ್ ಎಲ್ಲಾರ ಅದಾತು ಇದಾತು ಅಂತ ಜಗಳ ತೆಗದ್ರ ಅಂದ್ರ ನಾ ನಿಮ್ ಮನ್ಯಾಗ ಬಂದ ಕುಂದ್ರಾಕಿ.
ನಮ್ಮ ಮನ್ಯಾಗ ಬಂದ
ಇನ್ನೊಮ್ಮೆ ತವ್ರಿಗೆ ಮನಿಗ್ ಬರ್ತಂದ್ರ ಮೆಟ್ಟ ಹರಿತು ನಿನಗ.
ಏ ಏನ್
ಆ ಸುಮ್
ಚಂದಾಗಿರ್ ಸಾಕ್
ಹೇಳಾಕ್ತೇವೆ, ತವ್ರ ಮನಿಗ್ ಬರೋದು ಹೋಗುದು ಮಾಡ್ಲಾರ್ದ ಏನ್ ಇದನ್ನ ಆಕತೇನ? ಕೂರ್ಸಾಲೆ ಅಲೆ ಕೂರ್ಸಾಲೆ ತಂದ ತಿಳ್ಕೊಳ್ಳೋದು ಮೊದಲು ನೀ ತಲ್ಯಾಗ ಕಮ್ಗ ತಲ್ಯಾಗ ಧ್ಯಾನ ಇಟ್ಕೊಂಡು ಇರ್ತು ಬಾ.
ಏ.
ಯಪ್ಪ. ಬರ್ತಾಳ ಸುಮ್ ಕೊಡು, ನೀ ಹೋಗಿದ್ರೆ ನಾನೇ ಕರ್ಕೊಂಡ್ ಬರ್ತೀನ.
ಹಾ ಮತ್ ಹಾ ಕಟ್ಟ ಕಲೀರಿವ ಒಂದಿಟ್ಟು ಶಾನ್ಯಾರಾಗ್ರಿ ಊರಾಗ.
ಹ್ಮ್ ನಡಿಪ, ಹೊತ್ತು ಮುಗೈತಿ.
ನಡಿ ಅಣ್ಣ.